ಅಂದ್ರೆ ಆ, ಇದು ಸಾವಲ್ಲ, ಇದು ದೇವರಾಗಿ ಬಂದ್ರೆ ಅವ್ರ ಕರ್ತವ್ಯ ಏನಿದೆ, ಅವ್ರದ್ದು ಏನ್ ಕೆಲಸ ಇದೆಯಾ ಮುಗಿಸಿದ್ರು, ನಮ್ಗೆಲ್ಲ ಒಂದ್ ದಾರಿಯಾಗಿ ಹೋದ್ರು ಅಷ್ಟೇ. ಪ್ರತಿದಿನ ವಜ್ರೇಶ್ವರ ಆಫೀಸ್ ಹೋದ್ರೆ ಪ್ರತಿದಿನ ಊಟ ಮಾಡದೆ ನಾವು ಆಚೆ ಬರ್ತಾ ಇರ್ಲಿಲ್ಲ. ನಮ್ದು ನಮ್ಗೆ ಎಷ್ಟೇ ಸ್ಪೆಷಲ್ ಇದ್ರೂ ವಜ್ರೇಶ್ವರ ಆಫೀಸಲ್ಲಿ ಊಟ. ಅವತ್ತಿನ ಹಿಂದಿನ ದಿವಸದ್ದು ಹೇಳಿದ್ರು. ಅವತ್ತು ಹೋಗಿ ಅವತ್ತು ಗೊತ್ತಿಲ್ಲ ಅವ್ರಿಗೆ ಅದು ಯಾವ ತರ ಏನಂತಂದ್ರೆ, ಊಟಕ್ಕೆ ನಾನೇ ಬರ್ತಾ ಇದ್ದೀನಿ ಅಂದ್ಬಿಟ್ಟು ಮೇಡಮ್ ಫೋನ್ ಮಾಡಿ ಹೇಳಿದ್ರು. ಮೇಡಮ್ ವಜ್ರೇಶ್ವರ ಆಫೀಸಲ್ಲಿ ಇದ್ರು. ಆ, ನಾನೇ ಬರ್ತಾ ಇದ್ದೀನಿ, ಅಲ್ಲಿಗೆ ಊಟಕ್ಕೆ ಬಂದ್ಬಿಡ್ತೀನಿ ಅಂತ ಹೇಳಿದ್ದಕ್ಕೆ ತಿರುಗಿ ಬಾಸ್ಗೆ ಏನ್ ಬೇಕೋ ಅದನ್ನ ಇವ್ರಿಗೆ ಫೋನ್ ಮಾಡ್ಬಿಟ್ಟು ನಾ ಆ ಊಟದ ಜೊತೆಗೆ ಅದನ್ನ ಕಳ್ಸ್ಕೊಟ್ಬಿಡು ಅಂತ ಹೇಳಿ ಹೋದ್ವಿ, ಊಟ ಮಾಡಿದ್ವಿ. ಎಲ್ಲಾರ್ಗೂ ಆಫೀಸಲ್ಲಿ ಕರೆದು ಮಾತಾಡ್ಸಿ, ಬಜರಂಗಿ ಟು ರಿಲೀಸ್ ನಾಳೆ ದಿವಸ ಎಲ್ಲಾ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ಮಾತಾಡ್ಸಿ ಜಯಣ್ಣ ಆಫೀಸ್ಗೆ ಹೋಗ್ಬಿಟ್ಟು ಎಲ್ರಿಗೂ ಭೇಟಿ ಮಾಡಿ ಇವ್ರಿಗೂ ನಾಲ್ಕು ಮಾತು ಮಾತಾಡ್ಸಿ ಫೋಟೋ ಕೂಡ ತೆಗೆಸ್ಕೊಂಡಿದ್ದಾರೆ, ಲಾಸ್ಟ್ ಫೋಟೋ ಇಟ್ಟು. ಕರೆಕ್ಟ್ ಅಲ್ಲ? ಖಂಡಿತ. ಈ ತರ ಒಂದು ವ್ಯಕ್ತಿ ಅವರು ದೇವರ ಸ ದೇವರಾಗೆ ಬಂದಿರೋದು ಅದು. ಯಾಕಂತಂದ್ರೆ ಇವತ್ತಿನ ದಿವಸ ನಾವು ಏನೇ ನಾವ್ ಎಷ್ಟೇ ಮಾತಾಡ್ಬೋದು ಅವ್ರ ಬಗ್ಗೆ, ನಾವು ಅವ್ರ ಜೊತೆಲಿ ಇದ್ದಾಗ ಆ ಒಂದು ಇದ್ದ ದಿನಗಳು ಅದು ಪ್ರತಿಯೊಂದೂ ಸಮಯ ನಮ್ಗೆ ಅನಿಸ್ತಾ ಇತ್ತು, ಈ ತರ ಬೇರೆ ಎಲ್ಲೂ ಇಲ್ಲ, ಯಾರು ಇಲ್ಲ ಆ ಇವ್ರ ತರ. ಒಂದ್ ಬೆಟ್ಟ ಹತ್ಬೇಕಾದ್ರೆ ಆಗ್ಲಿ, ಒಂದ್ ರನ್ನಿಂಗ್ ಮಾಡ್ಬೇಕಾದ್ರೆ ಆಗ್ಲಿ, ಯಾವ ತರ ಮಾಡ್ತಿದ್ರು, ಯಾವ ತರ ಇದ್ರು ಅಂತಂದ್ರೆ ಸಿಕ್ಕಾಪಟ್ಟೆ ನಮಗ್ ಸುಸ್ತಾದ್ರೆ ಕೂಡ ಆರಾಮಾಗಿ ಮಾತಾಡ್ತಾ ಮಾತಾಡ್ತಾನೆ ಬೆಟ್ಟ ಹತ್ತಾ ಇದ್ರು. ಅಷ್ಟು ಚೆನ್ನಾಗಿ ಆರೋಗ್ಯ ನೋಡ್ಕೊಂತ ಇದ್ದವ್ರಿಗೆ ಈ- ಈ ತರ ಆಯ್ತು ಅಂತ.